ರಮೇಶ್ ಕುಮಾರ್ ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು ಎಮ್ ಎಲ್ ಸಿ ಆಗಲಿಕ್ಕೆ. ನೀವು ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯುತ್ತಮವಾದ ಉತ್ತಮವಾದ ಆಯ್ಕೆ.
ವಿಧಾನಸಭೆಯೂ ವಿಧಾನ ಪರಿಷತ್.
ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ, ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ. ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್ರಿಗೆ. ಇಲ್ಲ ಇದ್ರಲ್ಲಿ ನೋಟಿಸ್.
ಸರ್, ಈಗ ಸರ್ ಸರ್ ಕೆಲವರು ಶ್ರೀನಿವಾಸ್ ಗೌಡ್ರಿಗೆ ಎಮ್ ಎಲ್ ಸಿ ಸ್ಥಾನ ಕೊಡಬೇಕು ಅಂತ ಒಂದು ಪ್ರಸ್ತಾಪ ಇಟ್ಟರು ಸಿ ಎಂ.
ಶ್ರೀನಿವಾಸ್ ಗೌಡರು ಕೇಳುವಂತ ಅವ್ರಿಗೂ ನೈತಿಕತೆ ಇದೆ. ಯಾಕಂದ್ರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡರು ಸಾಹೇಬರು ಕೇಳಿದ್ರು ಸಹ ನಮ್ಮದು ಸಮ್ಮತಿ ಇದೆ. ಅದರಲ್ಲಿ ನೋಟಿ ಅದರಲ್ಲೂ ನೋಟಿಸ್.
ಅಲ್ಲ ಸರ್, ಇದರಲ್ಲಿ ಹಿಂದೆ ಏನಾದರೂ ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಎರಡು ಬಣಗಳ ಮಧ್ಯೆ ಒಂದು ಕಾಂಪಿಟೇಷನ್ ಅಂತ.
ಯಾವ ಗೇಮ್ ಪ್ಲ್ಯಾನು ಇಲ್ಲ, ಯಾವ ಗೇಮ್ ಪ್ಲ್ಯಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲ್ಯಾನ್ ಮಾಡೋದೇನು ಗೊತ್ತಿಲ್ಲ ಸರ್.
ಹ್ಞೂ
ಕಾಂಗ್ರೆಸ್ ಅವ್ರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡಲಿ, ನಾವು ಯಾವುದಕ್ಕೂ ನಮ್ಮ ಸಮ್ಮತಿ ಇದೆ. ನಮ್ಗೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ,
ಅಲ್ಲಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳಕ್
ಏನ್ ತಪ್ಪಿಲ್ಲ. ಅದನ್ನೇ ಹೇಳ್ದೆ ಅಣ್ಣ, ಎಲ್ರಿಗೂ ಅರ್ಹತೆ ಇದೆ. ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ಮ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರೇನು ಇನ್ನೂ ಖುಷಿ ಆಗೋತೀವಿ. ರಮೇಶ್ ಕುಮಾರ್ ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು ಎಮ್ ಎಲ್ ಸಿ ಆಗಲಿಕ್ಕೆ. ನೀವು ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯುತ್ತಮವಾದ ಉತ್ತಮವಾದ ಆಯ್ಕೆ.
ವಿಧಾನಸಭೆಯೂ ವಿಧಾನ ಪರಿಷತ್.
ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ, ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ. ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್ರಿಗೆ. ಇಲ್ಲ ಇದ್ರಲ್ಲಿ ನೋಟಿಸ್.
ಸರ್, ಈಗ ಸರ್ ಸರ್ ಕೆಲವರು ಶ್ರೀನಿವಾಸ್ ಗೌಡ್ರಿಗೆ ಎಮ್ ಎಲ್ ಸಿ ಸ್ಥಾನ ಕೊಡಬೇಕು ಅಂತ ಒಂದು ಪ್ರಸ್ತಾಪ ಇಟ್ಟರು ಸಿ ಎಂ.
ಶ್ರೀನಿವಾಸ್ ಗೌಡರು ಕೇಳುವಂತ ಅವ್ರಿಗೂ ನೈತಿಕತೆ ಇದೆ. ಯಾಕಂದ್ರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡರು ಸಾಹೇಬರು ಕೇಳಿದ್ರು ಸಹ ನಮ್ಮದು ಸಮ್ಮತಿ ಇದೆ. ಅದರಲ್ಲಿ ನೋಟಿ ಅದರಲ್ಲೂ ನೋಟಿಸ್.
ಅಲ್ಲ ಸರ್, ಇದರಲ್ಲಿ ಹಿಂದೆ ಏನಾದರೂ ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಎರಡು ಬಣಗಳ ಮಧ್ಯೆ ಒಂದು ಕಾಂಪಿಟೇಷನ್ ಅಂತ.
ಯಾವ ಗೇಮ್ ಪ್ಲ್ಯಾನು ಇಲ್ಲ, ಯಾವ ಗೇಮ್ ಪ್ಲ್ಯಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲ್ಯಾನ್ ಮಾಡೋದೇನು ಗೊತ್ತಿಲ್ಲ ಸರ್.
ಹ್ಞೂ.
ಕಾಂಗ್ರೆಸ್ ಅವ್ರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡಲಿ, ನಾವು ಯಾವುದಕ್ಕೂ ನಮ್ಮ ಸಮ್ಮತಿ ಇದೆ. ನಮ್ಗೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ,
ಅಲ್ಲಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳಕ್
ಏನ್ ತಪ್ಪಿಲ್ಲ. ಅದನ್ನೇ ಹೇಳ್ದೆ ಅಣ್ಣ, ಎಲ್ರಿಗೂ ಅರ್ಹತೆ ಇದೆ.
ಅವರಿಬ್ರು ಕೇಳೋದು.
ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ಮ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರೇನು ಇನ್ನೂ ಖುಷಿ ಆಗೋತೀವಿ.